ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ತುಮಕೂರು ತಾಲೂಕು ಚಿಕ್ಕ ತೊಟ್ಲುಗೆರೆ ಗ್ರಾಮದ ಶ್ರೀ ಅಟವಿ ಜಂಗಮ ಸುಕ್ಷೇತ್ರದ ಮಠಾಧ್ಯಕ್ಷರಾದ ಮಠಾಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ರೂಪುರೇಷೆಗಳನ್ನು ತಿಳಿಸ್ಕೊಡೋದಕ್ಕಾಗಿ ಇವತ್ತು ನಮ್ಮ ಜೊತೆ ಏನು ಸ್ವಾಮಿಗಳಿದ್ದಾರೆ. ಬನ್ನಿ, ಸ್ವಾಮಿಗಳನ್ನ ಮಾತಾಡ್ಸೋಣ. ಕಾರ್ಯಕ್ರಮದಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಏನೇನು ವ್ಯವಸ್ಥೆ ಇದೆ ಅಂತದನ್ನು ಸ್ವಾಮಿಗಳನ್ನ ನಾವು ಮಾತಾಡ್ಸೋಣ. ಬುದ್ಧಿಯರೇ ನಮಸ್ಕಾರ. ಬುದ್ಧಿಯರೇ.
ಶರಣ ಶರಣ. ಆನ್ಲೈನ್ ಟಿವಿಯ ದೂರದರ್ಶನ ಕೇಂದ್ರದ ಸಮಸ್ತ ನಾಗರಿಕರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಭಾರತೀಯ ಸನಾತನ ಧರ್ಮ ಪರಂಪರೆಯಲ್ಲಿ ಬಹಳಷ್ಟು ಸಂಸ್ಕಾರ ಸಂಸ್ಕೃತಿ ಸಾಧನೆಯನ್ನು ಕೂಡ್ಕೊಂಡಿದ್ದಾರೆ. ಅಂಥ ಒಂದು ಪರಂಪರೆಯಲ್ಲಿ ಅಂಥ ಒಂದು ಪರಂಪರೆಯಲ್ಲಿ ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಕೋರಾ ಹೋಬಳಿ ಗ್ರಾಮದ ಚಿಕ್ಕತೊಟ್ಟಗೆರೆ ಅಡವಿ ಸ್ವಾಮಿ ಸುಕ್ಷೇತ್ರ ಬಹುಶಃ ಈ ತುಮಕೂರು ಜಿಲ್ಲೆಯಲ್ಲೇ ಒಂದು ಆದರ್ಶವಾದ ಮಹಾಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಸುಮಾರು ಐದುನೂರು ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಒಂದು ವ್ಯವಸ್ಥೆ.
ಬುದ್ಧಿಯರೇ, ಜಾತ್ರೆಯಲ್ಲಿ ವಿಶೇಷವಾಗಿ ಏನು ಇರುತ್ತೆ ಬುದ್ಧಿಯರೇ?
ಜಾತ್ರೆಯಲ್ಲಿ ಅಂದರೆ ವಿಶೇಷವಾಗಿ ಅಂದರೆ ಬೆಳಗ್ಗೆ ಆರು ಗಂಟೆಗೆ ಪ್ರತಿಯೊಬ್ಬರು ಸ್ನಾನ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ. ಅವು ನಾವು ಸ್ವಾಮಿಗಳು ಇರ್ತೇವೆ, ನಮ್ಮ ಅಮ್ಮ ನಮ್ಮ ಪಾದ ಅವ್ರ ತಲೆ ಮೇಲೆ ಇಟ್ಟು ಸ್ನಾನ ಮಾಡಿಸ್ಕೊತಾರೆ. ಆಮೇಲೆ ಗದ್ಗೆ ನಮಸ್ಕಾರ ಸ್ನಾನ ಮಾಡಿ ಮಳೆ ಬಿಟ್ಟರು ಗದ್ಗೆ ಹತ್ರ ಬಂದು ಸ ಸಂಕಲ್ಪ ಮಾಡಿ ಅಲ್ಲಿ ಪಲ್ಲಕ್ಕಿ ಇದು ರುದ್ರಾಭಿಷೇಕ ಮಾಡ್ತಾರೆ. ನಾಲ್ಕು ಗದ್ಗೆ ರುದ್ರಾಭಿಷೇಕ. ನಮ್ಮ ಹತ್ರ ಶಿವಪೂಜೆ ಕೆಲವರು ಹಿಂಗಿದ್ದವರು ಶಿವಪೂಜೆಗಾಗಿ ಬರ್ತಾರೆ. ನಾವು ರುದ್ರಾಕ್ಷಿ ಮಾಡಿ ದೊಡ್ಡದೊಂದು ಪೂಜೆ ಮಾಡಿ ಬಂದು ಐನೂರು ಜನ ಕುತ್ಕೊಂಡು ಪೂಜೆ ನೋಡುವಂಥ ಒಂದು ರುದ್ರಾಕ್ಷಿ ಮಾಡ್ಕೊಂಡು ಮಾಡ್ತೀವಿ. ಅಲ್ಲಿ ಬಂದು ಕುತ್ಕೊಂಡು ಪೂಜೆ ನೋಡೋಕೆ ಬರ್ತಾರೆ. ಪೂಜೆ ನೋಡೋಕ್ಕಾಗಿ ಬರ್ತಾರೆ, ಕೆಲವೊಂದು ಪೂಜೆಗೆ ಬರ್ತಾರೆ.
ಹ್ಞೂ
ಆ ಪೂಜೆ ಮುಗಿದ ಮಹಾಮಂಗಳಾರತಿ ಆಗ್ತದೆ. ತೊಟ್ಲಿಕೆರೆ ಊರಾಗಿ ಸುಮಾರು ನಾನ್ನೂರು ಐದುನೂರು ವರ್ಷದಿಂದ ಅಲ್ಲಿ ಓಂಕಾರ ಸ್ವಾಮಿ ಒಂದು ಉತ್ಸವ ಮೂರ್ತಿ, ಅಡವಿ ಸ್ವಾಮಿ ಉತ್ಸವ ಮೂರ್ತಿ ಇದೆ. ಅಲ್ಲಿ ನಮ್ಮ ವೀರಶೈವ ಜನ ಹೆಣ್ಮಕ್ಳು ಹೆಣ್ ಮುತ್ತೈದೆತನ ಉಪವಾಸ ಒಂದತ್ತು ಮಾಡಿ ಆ ಪಲ್ಲಕ್ಕಿಯನ್ನು ಉತ್ಸವ ಮೂರ್ತಿಯನ್ನು ಏಳಾರತಿ ಮಾಡಿಕೊಂಡು ಭಕ್ತಿಯಿಂದ ಉತ್ಸವದಿಂದ ತೊಟ್ಲಿಕೆರೆ ಊರಿಂದ ಮಠಕ್ಕೆ ಬರ್ತಾರೆ.
ಹ್ಞೂ
ಮಠಕ್ಕೆ ಬಂದಾಕ್ಷಣಕ್ಕೆ ಒಂದು ರಾಷ್ಟ್ರಧ್ವಜ, ಒಂದು ಧರ್ಮಧ್ವಜ ಹಾಕ್ಸ್ತೇವೆ. ಆ ಧ್ವಜ ಆರೋಹಣ ಮಾಡಿ ಮಹಾಮಂಗಳಾರತಿ ಮಾಡಿ ಅಷ್ಟೋತ್ತರ ಮಾಡಿಬಿಟ್ಟು, ಅವಾಗ ಅಷ್ಟೋತ್ತರ ಮಹಾಮಂಗಳಾರತಿ ಆಯ್ತು ಅಂದ್ಕೊಂಡು ಅಲ್ಲಿ ನಮಗೆ ಜಾತ್ರೆ ಶುರು ಆಯ್ತಂತೆ.
ಹ್ಞೂ
ಈಗ ನಾವು ಬಂದು ಪಟ್ಟಕ್ಕೆ ಬಂದರೆ ನಮ್ಮನ್ನೆಲ್ಲ ಭಕ್ತ ಸಾಮೂಹಿಕ ಪಾದ ಪೂಜೆ ಮಾಡ್ಕೊತಾರೆ. ಪಾದ ಪೂಜೆ ಮಾಡ್ಕೊಂಡು ನಮಗೇನೋ ಒಂದು ಭಕ್ತಿಯಿಂದ ಒಂದು ಬೆಳ್ಳಿ ಕಿರೀಟ ಮಾಡ್ಸಾರ, ಪಾದರಾಕ್ಷಿ ಹಚ್ಚಿದ ಬೆಳ್ಳಿದು ಇಟ್ಟು ಎಲ್ಲರೂ ಬಂದು ಆ ದರ್ಶನ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ನಮಸ್ಕಾರ ಮಾಡಿದ್ರೆ ಊಟ ಮಾಡ್ಕೊಂಡು ಹೋಗ್ಬೋದು.
ಬುದ್ಧಿಯರೇ, ಜಾತ್ರೆ ಒಟ್ಟು ಎಷ್ಟು ದಿವಸ ನಡೀತೈತೆ ಬುದ್ಧಿಯರೇ?
ಒಂದೇ ದಿವಸ ಅದು ಜಾತ್ರೆ ಮಜಾ ಐತದು.
ಹ್ಞೂ ಹ್ಞೂ
ಬೆಳಗ್ಗೆ ಎಂಟು ಒಂಬತ್ತು ಹತ್ತು ಗಂಟೆ ಶುರು ಆಯಿತು ಅಂತಂದರೆ ರಾತ್ರಿ ಎಂಟು ಒಂಬತ್ತು ಗಂಟೆ ಮತ್ತೆಲ್ಲ ಅಂಗಡಿ ಸುಮಾರು ಎರಡು ಕಿಲೋಮೀಟ್ರ್ ಅಂಗಡಿ ಸಿಗ್ತವೆ. ರೋಡ್ ಬ್ಲಾಕಿಗೆ ಎರಡು ಕಿಲೋಮೀಟರ್ ಸಿಗ್ತದೆ ನಿಮ್ಗೆ ಬಸ್ ಕಾರ್ ವೆಹಿಕಲ್ ಬರೋಕ್ಕೆ ಜಾಗ ಸಿಗಲ್ಲ.
ಒಟ್ಟು ಜಾತ್ರೆಗೆ ಎಷ್ಟು ಸಾವಿರ ಜನ ಭಕ್ತರು ಬರ್ತಾರೆ ಬುದ್ಧಿಯರೇ?
ನಮ್ಮ ಅಂದಾಜು ನೋಡಿ ಒಂದು ಇಪ್ಪತ್ತೈದು ಕ್ವಿಂಟಲ್ ಅಕ್ಕಿ ಹೋಗ್ತದೆ.
ಹ್ಞೂ
ಹದಿನೆಂಟು ಇಪ್ಪತ್ತೈದು ಕ್ವಿಂಟಲ್ ಅಕ್ಕಿ ಅಂತ ಕಾಯಂ ನಾವು ಅದ್ರ ಮೇಲೆ ಗೊತ್ತಾಗುತ್ತೆ, ಒಂದು ಹತ್ತು ಹತ್ತು ಹದಿನೈದು ಇಪ್ಪತ್ತು ಸಾವಿರ ಮೇಲೆ ಗೊತ್ತಾಗ್ತದೆ.
ಅಂಗಡಿ ಇರ್ತವೆ ಎಲ್ಲ, ಸ್ಟೇಷನರಿ ಅಂಗಡಿ ಇದೆ, ಬಳೆ ಅಂಗಡಿ ಇದೆ. ಏನು ಇವತ್ತು ಜನರಿಗೆ ಏನು ಹೋಗ್ತಾರೆ ರಂಜನವಾಗಿ ಎಲ್ಲ ಅಂಗಡಿ ಹಾಕಿರ್ತಾರೆ. ಕಬ್ಬಿನ ಭಾಳ ವಿಶೇಷ ಇದೆ.
ಜೊತೆಗೆ ಬರ್ತಕ್ಕಂಥ ಭಕ್ತರಿಗೆ ಒಂದು ಏನೋ ಸಂಭ್ರಮ, ಸುತ್ತಮುತ್ತಲೂ ಕೂಡ ಬೆಟ್ಟ ಇದೆ, ಒಳ್ಳೆ ಪರಿಸರ ಇದೆ.
ಸುತ್ತ ಬೆಟ್ಟ ಪರಿಸರ
ಅದ್ರ ಅದ್ರ ಏನು ತಪ್ಪಲಲ್ಲಿ ಕೂಡ ಮಠ ಇರ್ತಕ್ಕಂಥದ್ದು.
ಹೌದು, ಅದು ಅಷ್ಟೇ. ಅದು ಅದು ತಪ್ಪಲೆ ಅದೇ ಒಂದು ವಿಶ್ ತಪಸ್ಸಿದೆ. ಭಾಳ ವೈಶಿಷ್ಟ್ಯತೆ ಎಲ್ಲ ಮಠಕ್ಕೂ ಅದಕ್ಕೂ ಹೋಲಿಸ್ಲಿಕ್ಕಾಗಲ್ಲ. ಅಲ್ಲಿ ಸುಮಾರು ಮುನ್ನೂರು ವರ್ಷದ ಮರಗಳಿವೆ.
ಹ್ಞೂ
ಎಪ್ಪೆ ಮರ, ದಾ ಇದ್ರ ಮರ, ನೇರಳೆ ಮರ, ಮಾವಿನ ಮರ, ಹುಣಸೆ ಮರ, ಹೊಂಗೆ ಮರ, ಎಲ್ಲ ಮರಗಳು ಸುಮಾರು ದೊಡ್ಡ ದೊಡ್ಡ ಮುನ್ನೂರು ವರ್ಷ ಮರಗಳಿದಾವೆ. ಆ ಮರಗಳಲ್ಲಿ ಬಂದು ಎಷ್ಟೋ ಮಂದಿ ಆನಂದವಾಗಿ ಕುತ್ಕೊಂಡು ಧ್ಯಾನ ಮಾಡ್ಕೊಂಡು ಹೋಗ್ಬಿಟ್ರೆ ಒಳ್ಳೆ ಶುದ್ಧವಾದ ಆಕ್ಸಿಜನ್ ಇರ್ತೈತೆ. ಆಕ್ಸಿಜನ್ ನೀವು ಯಾವುದೋ ಆಸ್ಪತ್ರೆಗೆ ಹೋದರೆ ಕೃತ್ರಿಮ ಆಕ್ಸಿಜನ್ ಇರ್ತದೆ. ಅಲ್ಲಿ ನಿಸರ್ಗದ ಆಕ್ಸಿಜನ್ ತಗೊಂಡು ಎಷ್ಟೋ ಮಂದಿ ಆರೋಗ್ಯವಾಗಿ ಬರ್ತದೆ. ಅದೊಂದು ವಿಶೇಷತೆ ಆಗ್ತದೆ.
ಏನಿದು ಆನ್ಲೈನ್ ಟಿವಿಯ ವೀಕ್ಷಕರೇ, ಇದೇ ತಿಂಗಳು ಜನವರಿ ಹದಿನೈದು ತಾರೀಕು ವರ್ಷ ಮಕರ ಸಂಕ್ರಾಂತಿಯ ಉತ್ತರಾಯಣ ಪುಣ್ಯಕಾಲದ ಜಾತ್ರಾ ಮಹೋತ್ಸವಕ್ಕೆ ಬನ್ನಿ. ನಾವು ನೀವು ಎಲ್ಲ ಹೋಗೋಣ. ಬುದ್ಧಿಯರ ಆಶೀರ್ವಾದ ಮತ್ತೆ ಮತ್ತೊಂದು ನಾವು ಆಶೀರ್ವಾದ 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 ಪಡೆಯೋಣ.
ಜಾತ್ರೆಗೆ ಜಾತ್ರೆಗೆ ಬರ್ತದೆ.
ಅಲ್ಲಿ ಏನೋ ತುಂಬ ವಿಜೃಂಭಣೆಯ ಜಾತ್ರೆ ನಡೀತಿದೆ. ನಾವು ನೀವೆಲ್ಲ ಜಾತ್ರೆಗೆ ಹೋಗಿ ಭಾಗಿಯಾಗೋಣ. ಅಲ್ಲಿರ್ತಕ್ಕಂಥ ಯಾವ್ಯಾವ ರೀತಿ ಏನೇನು ಕಾರ್ಯಕ್ರಮಗಳು ಮಾಡ್ತಾರೆ ಅಂತ ನಾವು ಕೂಡ ನೋಡೋಣ. ಇಷ್ಟೊತ್ತಕ ಆನ್ಲೈನ್ ಟಿವಿ ಜೊತೆ ಬುದ್ಧಿಯರು ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರು ಜಾತ್ರೆಯ ಒಂದು ವಿಶೇಷವಾಗಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.